ಆತ್ಮೀಯ ವೀಕ್ಷಕರೇ, ನ್ಯೂಸ್ ಏಟಿ ಒನ್ ಕನ್ನಡಗೆ ಸ್ವಾಗತ. ನಾನು ನಿಮ್ಮ ನವೀನ್ ಕೆಕೆ. ಇತಿಹಾಸ ಶ್ರೀ ಗಂಗಮ್ಮ ದೇವಿಯ ಮುಖ್ಯ ದ್ವಾರ ಉದ್ಘಾಟನೆ ಮಾಡಿ ಜನರಿಗೆ ಅನುಕೂಲ ಕಲ್ಪಿಸಿದ ಹಾಲಪ್ಪನಹಳ್ಳಿ ಗ್ರಾಮಸ್ಥರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ Hoskote ತಾಲೂಕಿನ ಹಾಲಪ್ಪನಹಳ್ಳಿ ಗ್ರಾಮದಲ್ಲಿ ಗ್ರಾಮ ದೇವತೆಯಾದ ಶ್ರೀ ಗಂಗಮ್ಮ ದೇವಿಯು ನೆಲೆಸಿದ್ದು, ಗ್ರಾಮದ ಪ್ರವೇಶದಲ್ಲಿ ಒಂದು ಮುಖ್ಯ ದ್ವಾರ ಇಲ್ಲದ ಕಾರಣ ಇದನ್ನು ಮನಗಂಡು ಗ್ರಾಮದ ಪ್ರವೇಶದಲ್ಲಿ ಶ್ರೀ ಗಂಗಮ್ಮ ದೇವಿಯ ಮುಖ್ಯ ದ್ವಾರವನ್ನು ನಿರ್ಮಾಣ ಮಾಡಿ ಇಂದು ಲೋಕಾರ್ಪಣೆ ಮಾಡಿದ್ದಾರೆ.
ಇತಿಹಾಸ ಶ್ರೀ ಗಂಗಮ್ಮ ದೇವಿಯ ಮುಖ್ಯದ್ವಾರ ಉದ್ಘಾಟನೆ ಮಾಡಿ ಜನರಿಗೆ ಅನುಕೂಲ ಕಲ್ಪಿಸಿದ ಆಲಪ್ಪನಹಳ್ಳಿ ಗ್ರಾಮಸ್ಥರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ Hoskote ತಾಲೂಕಿನ ಆಲಪ್ಪನಹಳ್ಳಿ ಗ್ರಾಮದಲ್ಲಿ ಗ್ರಾಮ ದೇವತೆಯಾದ ಶ್ರೀ ಗಂಗಮ್ಮ ದೇವಿಯು ನೆಲೆಸಿದ್ದು, ಗ್ರಾಮದ ಪ್ರದೇಶದಲ್ಲಿ ಒಂದು ಮುಖ್ಯ ದ್ವಾರ ಇಲ್ಲದ ಕಾರಣ ಇದನ್ನು ಮನಗಂಡು ಗ್ರಾಮದ ಪ್ರದೇಶದಲ್ಲಿ ಶ್ರೀ ಗಂಗಮ್ಮ ದೇವಿಯ ಮುಖ್ಯ ದ್ವಾರವನ್ನ ನಿರ್ಮಾಣ ಮಾಡಿ ಇಂದು ಲೋಕಾರ್ಪಣೆ ಮಾಡಿದ್ದಾರೆ. ಮುಖ್ಯ ದ್ವಾರವನ್ನ ಉದ್ಘಾಟನೆ ಮಾಡಿ ನಂತರ ಮಾತನಾಡಿದ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಆದ ಶೋಭಾ ಜೈರಾಮ್ ಅವರು ಮಾತನಾಡಿ, ಗ್ರಾಮಕ್ಕೆ ಯಾರಾದರೂ ಪ್ರವೇಶ ಮಾಡುವಾಗ ದೇವಿಯ ಮುಖ್ಯ ದ್ವಾರದ ಮುಖಾಂತರ ಬಂದ್ರೆ ಅವರಿಗೆ ಒಳಿತಾಗತ್ತೆ, ಗ್ರಾಮ ದೇವತೆಯ ಆಶೀರ್ವಾದ ದೊರೆತು ಗ್ರಾಮಕ್ಕೆ ಬಂದಂತಾಗತ್ತೆ, ಗ್ರಾಮದಲ್ಲಿ ಸುಭಿಕ್ಷೆ ನೆಲೆಸಿ ಗ್ರಾಮ ಶಾಂತಿಯುತವಾಗಿರುತ್ತೆ ಎಂಬ ನಂಬಿಕೆ. ಶಾಸಕ ಶರತ್ ಬಚ್ಚೇಗೌಡರು ಮಾರ್ಗದರ್ಶನದಲ್ಲಿ ಇಂದು ಮುಖ್ಯದ್ವಾರ ಲೋಕಾರ್ಪಣೆ ಮಾಡಲಾಗಿದೆ ಎಂದರು. ಯಶಸ್ಸು ವಿದ್ಯಾಕೇಂದ್ರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.
ನಮ್ಮ ಊರಿನ ಇತಿಹಾಸದಲ್ಲಿ ಐವತ್ತೈದು ವರ್ಷದಿಂದ ಗಂಗಮ್ಮ ದೇವಿ ತಳದೇವರಾಗಿರೋದ್ರಿಂದ ಅದಕ್ಕೋಸ್ಕರ ಊರಿನ ಜನತೆಗೆ ಒಳ್ಳೆಯದಾಗಲಿ ಎಂದು ಇದನ್ನು ದ್ವಾರಬಾಗಿಲನ್ನಾಗಿ ಗಂಗಾದೇವಿ ಗಂಗಮ್ಮ ದೇವಿಯನ್ನು ಕೂರಿಸಿ ಇವತ್ತು ಪ್ರತಿಷ್ಠಾಪನೆಯನ್ನು ನೆರವೇರಿಸಿದ್ದೇವೆ. ಊರಿನ ತಳದೇವರು ಗಂಗಮ್ಮ ದೇವಿಯನ್ನು ಊರು ಒಳಗಡೆ ಇರೋದ್ರಿಂದ ತಳದೇವರಾದ ಗಂಗಮ್ಮ ದೇವಿಯ ಪ್ರತಿಷ್ಠಾಪನೆಯನ್ನು ಆರ್ಚ್ ಮುಖಾಂತರ ಪ್ರಾರಂಭ ಮಾಡಿ ಊರಿನ ಜನತೆ ಹೊರಗಡೆ ಮತ್ತು ಒಳಗಡೆ ಹೋಗುವಾಗ ನಮಸ್ಕಾರ ಮಾಡಿ ಒಳ್ಳೆಯದಾಗಲಿ ಎಂದು ಬೇಡಿಕೊಂಡು ಹೋಗಲು ಇದರಿಂದ ನಾವು ನಮ್ಮ ಕುಟುಂಬದಿಂದ ಕೆಂಪಣ್ಣ ಮತ್ತು ಅಕ್ಕಯ್ಯಮ್ಮನವರ ಕುಟುಂಬದಿಂದ ಪ್ರತಿಷ್ಠಾಪನೆ ಮಾಡಿ ಇವತ್ತು ಉದ್ಘಾಟನೆ ಮಾಡಿದ್ದೀವಿ. ಚೆನ್ನಾಗಾಗಲಿ ಚೆನ್ನಾಗಾಗಲಿ ಎಲ್ರಿಗೂ ಒಳ್ಳೆಯದಾಗಲಿ.
ಒಂದು ನಿಮಿಷ ಇರಿ.
ಗ್ರಾಮಸ್ಥರು ಬಂದು ಈ ಪೂಜೆ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತೇನೆ.
ಐವ ಐವತ್ತೈದು ಇಸ್ವಿನಿಂದ ಇತಿಹಾಸದ ಗಂಗಮ್ಮ ದೇವಿ ಪ್ರಸಿದ್ಧವಾಗಿದ್ದು, ಅದರಿಂದ ನಾವು ನಮ್ಮ ತಂದೆ ತಾಯಿ ಆಶೀರ್ವಾದದಿಂದ ಅಂತ ಇದ್ರು.
ಅಣ್ಣ, ಈ ಕಡೆ ನೋಡೋಣ.
ನಾವೊಂದು ಊರು ಬಾಗಿಲು ಆರ್ಚ್ ಮಾಡ್ಬೇಕಂತೇಳಿ ಇದನ್ನ ಸ್ಥಾಪನೆ ಮಾಡಿದ್ದೀವಿ.
ಹಾಂ, ಓಕೆ. ಹ್ಞೂ,
ಇದರಿಂದ ನಡೀತು.
ನಾವು ಕೆಂಪಣ್ಣವ್ರ ಕುಟುಂಬದಿಂದ, ಅತ್ತಾಯಮ್ಮ ಕೆಂಪಣ್ಣವ್ರ ಕುಟುಂಬದಿಂದ ನಾವು ಮಾಡಿರೋದು. ಊರಿನ ಜನಕ್ಕೆ ಮಳೆ ಬೆಳೆ ಆಗಲಿ, ಚೆನ್ನಾಗಿ ಒಳ್ಳೇದಾಗಲಿ ಊರ್ಗಂತ ಮಾಡಿದ್ದೀವಿ.
ಇನ್ನು ಇದೇ ಸಂದರ್ಭದಲ್ಲಿ ಕೆಂಪಣ್ಣನವರ ರಾಮಮೂರ್ತಿ ಮುನಿರಾಜು, ಮಂಜುನಾಥ ಬೈರೇಗೌಡ, ನಾಗರಾಜ ಶಶಿಕುಮಾರ್, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶೋಭಾ ಜಯರಾಮ್, ಗ್ರಾಮ ಪಂಚಾಯಿತಿ ಸದಸ್ಯ ಸೊನ್ನೇಗೌಡ ಮಂಜುಳಾ, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯೆ ನಾಗವೇಣಿ ಅನಿಲ್ ಕುಮಾರ್ ಪ್ರಸಾದ್, ಜಿಲ್ಲಾ ಪಂಚಾಯತ್ ಮಂಜುನಾಥ್, ತಾಲೂಕು ಪಂಚಾಯತ್ ಸೇರಿ ಅನೇಕರು ಉಪಸ್ಥಿತರಿದ್ದರು.